ಇರ್ತೀವಿ ಬ್ಯಾಂಗ್ಳೂರಲ್ಲಿ. ಚಾಮುಂಡೇಶ್ವರಿ ಅಮ್ಮನವ್ರದ್ದು ಪೂಜೆ ಇಟ್ಕೊಂಡಿದ್ದಾಳೆ. ಸೊ ಹಾಗಾಗಿ ನಾ
ಹಾಯ್, ನಾನು ಸುಮಾ ಜಗದೀಶ್. ನಾನು ಗವರ್ನಮೆಂಟ್ ಲಾ ಕಾಲೇಜಲ್ಲಿ ಎಫ್ ಡಿ ಆಗಿ ವರ್ಕ್ ಮಾಡ್ತಾ ಇದೀನಿ. ನಂಗಿಬ್ರು ಮುತ್ತಿನಂತ ಮಕ್ಕಳು, ರಕ್ಷಾ, ದೀಕ್ಷಾ.
Okay, join girls. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಆ್ಯಕ್ಚುಲಿ ಇವತ್ತು ಮತ್ತೆ ಎಲ್ಲರೂ ಬೆಂಗಳೂರಿಗೆ ಹೊರಟಿದ್ದೀವಿ. ನಾವಂತೂ ಟ್ರಿಪ್ ಮೇಲೆ ಟ್ರಿಪ್ ಹೊಡಿತಾನೇ ಇದ್ದೀವಿ. ನಮ್ಮ ತಂಗಿ ಮನೇಲಿ ಇವತ್ತು ಇವತ್ತಿಂದ ಪೂಜೆ ಇದೆ. ಸೊ ಹಾಗಾಗಿ ಟೂ ಡೇಸ್ ಅಲ್ಲೇ ಇರ್ತೀವಿ ಬ್ಯಾಂಗ್ಳೂರಲ್ಲಿ. ಚಾಮುಂಡೇಶ್ವರಿ ಅಮ್ಮನವ್ರದ್ದು ಪೂಜೆ ಇಟ್ಕೊಂಡಿದ್ದಾಳೆ. ಸೊ ಹಾಗಾಗಿ ನಾವೆಲ್ಲರೂ ಫ್ಯಾಮಿಲಿ ಹೊರಟಿದ್ದೀವಿ. ಈಗ ನಾನು ಬಂದಿರೋದು ತೋರಿಸ್ತೀನಿ ನಿಮಗೆ. ಇದು ಒಂದು ನಿಮಿಷ ಇರ, ನನ್ನ ಹಸ್ಬೆಂಡ್ ಅವರ ಚಿಕ್ಕಮ್ಮನ ಮನೆಗೆ ಬಂದಿದ್ದೀವಿ. ನಮ್ಮ ಚೋಟುನ ನೋಡ್ಕೊಳ್ಳೋಕ್ಕೆ ಯಾರು ಇಲ್ವಲ್ಲ, ಅದಕ್ಕೆ ಆ ಚೋಟುನ ಒಂದು ಟೂ ಡೇಸ್ ಅವ್ರ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿದ್ದಾನೆ ಚೋಟು ಮಹಾರಾಜು. ನಾವೆಲ್ಲರೂ ಹೊರಟಿದ್ದೀವಿ. ನಮ್ಮ ಅಕ್ಕ, ದಿಶಾಂತು, ನನ್ನ ಹಸ್ಬೆಂಡು ಎಲ್ಲರೂ ಇಲ್ಲೇ ಇದ್ದೀವಿ. ನನ್ನ ಮಗ ನೋಡಿ ತರಲೆ ಹರ್ಷ ಅಲ್ಲಿ ಇಲ್ಲೊಂದು ಟಿ ವಿ ಎಸ್ ಚಾಂಪ್ ಇತ್ತು ಅಂತ ಅದನ್ನು ಓಡಿಸ್ತಾ ಇದ್ದಾನೆ.
ಮೊದಲಿಗೆ ಕ್ಷಮೆ ಇರಲಿ, ಈ ಲಾಗ್ ಸ್ವಲ್ಪ ಲೇಟಾಗಿ ಬರ್ತಾ ಇದೆ. ಗುರುವಾರ ಆಗಿರೋದ್ರಿಂದ ನಾವು ಬೆಂಗಳೂರಿಗೆ ಹೊರಟ ಮೇಲೆ ಸೊ ದರ್ಶನ ಮಾಡ್ಕೊಂಡು ಹೋಗೋಣ ಕಾಮಧೇನು ಕ್ಷೇತ್ರಕ್ಕೆ, ಹೇಗೂ ರಾಯರ ಮಠಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಅನ್ ಮೊದಲೇ ಮನೇಲೇ ಹೇಳಿದ್ದೆ ನನ್ನ ಹಸ್ಬೆಂಡಿಗೆ. ಆಯಿತು ಹೋಗೋಣ ಅಂತ ಅಂದಿವೆ ಹೋಗ್ತಾನೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಕಾಮಧೇನು ಕ್ಷೇತ್ರಕ್ಕೆ ಹೋದ್ವಿ. ನನ್ನ ಬುಕ್ಸ್ ಬರೆದಿದ್ದಾಗಿತ್ತು. ಸೊ ಬುಕ್ಸ್ ಸ್ವಲ್ಪ ಕೊಟ್ಟು ವಾಪಸ್ಸು ಹೊಸ ಬುಕ್ನ ಪರ್ಚೇಸ್ ಮಾಡೋದಿತ್ತು. ಹಂಗಾಗಿ ದರ್ಶನ ಕೂಡ ಮಾಡೋಣ ಅಂತ ನಿಂತ್ಕೊಂಡ್ವಿ. ಸಿಕ್ಕಾಬಟ್ಟೆ ರಶ್ಶು, ಗುರುವಾರ ಆಗಿರೋದ್ರಿಂದ ಸಿಕ್ಕಾಬಟ್ಟೆ ರಶ್ಶು. ರಾಯರ ದರ್ಶನ ಮಾಡಿ ನಂಗಂತೂ ಸಖತ್ ಖುಷಿ ಆಯಿತು. ಏನೋ ಒಂಥರ ಸಮಾಧಾನ. ನನಗೆ ರಾಯರ ಮಠಕ್ಕೆ ಹೋಗೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಅದೆಷ್ಟೇ ಕಷ್ಟ ಆಗಲಿ, ಎಷ್ಟೇ ಬೇಗ ಇದ್ರೂ ನಾನು ಮೊದಲೇ ಹೇಳ್ಬಿಟ್ಟಿದ್ದೆ ನನ್ನ ಹಸ್ಬೆಂಡಿಗೆ. ಆ್ಯಕ್ಚುಲಿ ಈ ಮಂತಲ್ಲಿ ನಾವು ಮಂತ್ರಾಲಯಕ್ಕೆ ಹೋಗೋದಿತ್ತು, ಅದು ಕೂಡ ಹೋಗೋಕ್ಕಾಗಲಿಲ್ಲ. ಅಟ್ಲೀಸ್ಟು ಕಾಮಧೇನು ಕ್ಷೇತ್ರಕ್ಕಾರು ಹೋಗಿ ದರ್ಶನ ಮಾಡ್ಕೊಂಬರೋಣ ಅಂತ. ತುಂಬ ಜನ ಇದ್ದರು. ದೀಪ ಹಚ್ಚೋರು, ತುಪ್ಪದ ದೀಪ ಹಚ್ಚೋಕ್ಕೆ ಇಲ್ಲೆಲ್ಲ ವ್ಯವಸ್ಥೆ ಇರುತ್ತಲ್ವ, ಹಂಗಾಗಿ ದೀಪ ಹಚ್ಚೋರಾಗಿರ್ಬೋದು ದರ್ಶನಕ್ಕೆ ಸಾಲುಗಟ್ಟಲೆ ನಿಂತಿದ್ರು. ನನಗನ್ನಿಸ್ತಾ ಇತ್ತು, ಸೊ ಯಾಕೋ ಈ ನಡುವೆ ಜಾಸ್ತಿ ರಾಯರ ಭಕ್ತರು ಜಾಸ್ತಿ ಆಗಿದ್ದಾರೇನೋ ಅಂತ. ಇದೇ ಥರ ಆಗಲಿ. ಆಮೇಲೆ ಹಾಗೆಯೇ ಬುಕ್ನ ತುಂಬ ಜನ ಕೇಳ್ತಾ ಇರ್ತೀರಾ, ನೀವು ಬುಕ್ ಎಲ್ಲಿಂದ ತೊಗೊಳ್ತೀರಾ, ರಾಯರ ಬುಕ್ನ ಎಲ್ಲಿಂದ ಯಾಕೆ ಬರೀತೀರಾ ಅಂತ. ಸೊ ನಾನು ನಂಬಿಕೆ ಇಟ್ಟು ರಾಯರ ಬುಕ್ನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ ತುಂಬ ವರ್ಷಗಳಾಯಿತು. ನಾನು ಒಂಬತ್ತು ಬುಕ್ನ ಬರೆದಿದ್ದಾಯಿತು. ಈಗ ಒಂಬತ್ತನೇ ಬುಕ್ನ ಬರಿತಾ ಇದ್ದೀನಿ. ಎಂಟು ಬುಕ್ನ ವಾಪಸ್ ಬರೆದು ಕೊಟ್ಟಿದ್ದಾಯಿತು. ಇವತ್ತು ಒಂದು ಸ್ವಲ್ಪ ಬುಕ್ಸ್ ಎಲ್ಲ ತೊಗೊಂಡಿದ್ದೀನಿ. ನನ್ನ ಫ್ರೆಂಡ್ಸು ಕೇಳ್ತಾ ಇರ್ತಾರೆ, ಹೇಗೂ ಮಠಕ್ಕೆ ಹೋಗಿದೆಯಲ್ಲ ಬುಕ್ಸ್ ತರೋದಲ್ವಾ ಅಂತ. ಹಂಗಾಗಿ ಬೇಕಂದರೆ ಅವ್ರಿಗೂ ಕೊಡ್ಬೋದಲ್ಲ ಅಂತ ಒಂದು ಹತ್ತು ಬುಕ್ಸ್ನ ಪರ್ಚೇಸ್ ಮಾಡಿಕೊಂಡೆ. ಆಮೇಲೆ ದರ್ಶನ ಎಲ್ಲ ಮಾಡಿಕೊಂಡು ಈಚೆ ಬಂದ್ವಿ. ತುಂಬ ಜನ ಅಂದರೆ ಜನ, ಒಂಥರ ಮನ್ಸಿಗೆ ಸಮಾಧಾನ ಆಯಿತು, ಹೇಗೂ ಬಂದಿದ್ದೀವಲ್ಲ ಅಂತ. ನಮ್ಮ ಅಕ್ಕನೂ ಬಂದಿದ್ಲು, ನಾನು ನಮ್ಮ ಅಕ್ಕ ಎಲ್ಲರೂ ದರ್ಶನ ಮಾಡಿಕೊಂಡು ಹೊರಡೋಣ ನಮ್ಮ ತಂಗಿ ಮನೆಗೆ ಅಂತ ಹೊರಟ್ವಿ. ನನ್ನ ಮಗ ಅಂತೂ ಕೇಳಬೇಕಾ, ಪ್ರಾಣಿಗಳಂದರೆ ಅವನಿಗೆ ಸಖತ್ ಇಷ್ಟ. ಅಲ್ಲೇ ಒಂದು ಬೆಕ್ಕಿತ್ತು, ಅದ್ರ ಜೊತೆ ಒಂದು ನಿಮಿಷ ಆಟ ಆಡ್ತೀನಮ್ಮ ಅಂತ ಅದನ್ನು ಮುಟ್ಟಿ ಮುಟ್ಟಿ ನೋಡ್ತಾ ಇದ್ದ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋದ್ರೊಳಗೆ ಎಲ್ಲರೂ ಆಲ್ರೆಡಿ ಬಂದ್ಬಿಟ್ಟಿದ್ರು, ನಾವೇ ಲೇಟ್ ಅಂತ ಅನ್ಸತ್ತೆ. ಇದು ನಮ್ಮ ತಂಗಿ ಮನೆ, ಅವಳದು ಕೂಡ ಸ್ವಂತ ಮನೆ ಬ್ಯಾಂಗ್ಳೂರಲ್ಲಿ. ಒಂದು ಐದು ವರ್ಷ ಆಗಿದೆ ಮನೆ ಕಟ್ಸಿ. ಅವಾಗಿಂದ ಅನ್ಕೊಳ್ತಾ ಇದ್ಲು ಚಾಮುಂಡೇಶ್ವರಿ ಕಳಸ ಇಟ್ಟು ಪೂಜೆ ಮಾಡಿಸ್ಬೇಕು ಅಂತ. ಸೊ ಅವಳಿಗೆ ಟೈಮು ಮತ್ತು ಅಮ್ಮನವ್ರ ಅಪ್ಪಣೆ ಆಗಿರಲಿಲ್ಲ. ಯಾವಾಗ ಯಾ ಏನೇನು ಕೆಲಸ ಆಗಬೇಕು ಅಂತ ಟೈಮ್ ಆದಾಗಲೇ ಅಲ್ವಾ, ಅದು ಕಾಲ ಕೂಡ ಬಂದಾಗಲೇ ಅಲ್ವಾ ಆಗೋದು. ಸೊ ನಾವು ಹೋಗೋದ್ರೊಳಗೆ ನಮ್ಮ ಆಶಾ ಧರ್ಮನೂ ಬಂದು ವೆಯ್ಟ್ ಮಾಡ್ತಾಯಿದ್ರು. ಸೊ ಜಶ್ವಿನೂ ಇವತ್ತು ಕಳಸ ಎತ್ಕೊಳ್ತಾ ಇದ್ದಾಳೆ ಅಮ್ಮನವ್ರದ್ದು. ಸೊ ಹಾಗಾಗಿ ಅವರು ಕೂಡ ಬಂದಿದ್ರು. ಇದು ನಮ್ಮ ತಂಗಿ ಮನೆ. ಅವಳು ತುಂಬ ದಿನದಿಂದ ಅನ್ಕೊಳ್ತಾ ಇದ್ದು ಮಾಡಬೇಕು ಈ ಥರ ಚಾಮುಂಡೇಶ್ವರಿ ಕಳಸ ಇಟ್ಟು ಪೂಜೆ ಮಾಡಿಸ್ಬೇಕು ಅಂತ. ಬಟ್ ಅವರಿಬ್ಬರು ವರ್ಕಿಂಗ್ ಆಗಿರೋದ್ರಿಂದ ಟೈಮ್ ಸಿಕ್ಕಿರಲಿಲ್ಲ ಅವಳಿಗೂ, ಮತ್ತು ಕಾಲ ಕೂಡ ಬಂದಿರಲಿಲ್ಲ ಅಮ್ಮನವ್ರ ಅಪ್ಪಣೆ ಆಗಿ. ಇದು ಇವತ್ತು ಎಲ್ಲ ಆಗ್ತಾ ಇದೆ, ತುಂಬಾ ಖುಷಿ ಆಗುತ್ತೆ. ಎಲ್ಲ ಗೆಸ್ಟು ಬಂದಿದ್ರು ಆಲ್ರೆಡಿ. ಫ್ರೆಂಡ್ಸ್, ಇವತ್ತು ಫಂಕ್ಷನ್ ಇತ್ತಲ್ವಾ, ಇಲ್ಲಿ ನಮ್ಮ ಅಕ್ಕ ಒಬ್ರು ರೆಡಿ ಆಗಿ ಸ್ಯಾರಿ ಹಾಕೊಂಡಿರ್ಲಿಲ್ಲ, ಡ್ರೆಸ್ ಹಾಕೊಂಡು ರೆಡಿ ಆಗಿದ್ರು. ನಂಗೋಸ್ಕರ ಪ್ರೀತಿಯಿಂದ ನಾನು ಹೇಳಿದ ತಕ್ಷಣ ಸ್ಯಾರಿ ಹಾಕೊಂಡು ರೆಡಿ ಆಗಿದ್ದಾರೆ. Thank you ಅಕ್ಕ. ಸ್ಯಾರಿ ಹಾಕೊಂಡು ರೆಡಿ ಆಗಬೇಕು ಅಂತ ಎಲ್ಲರೂ ಡಿಸೈಡ್ ಮಾಡಿ ನಾನು ಹೇಳಿದ ತಕ್ಷಣ ಹಾಕೊಂಡ್ರು. ಸೊ ಅದಕ್ಕೋಸ್ಕರ thank you.
ನನ್ನ ತಂಗಿ ಸೋಮ್ನ ನೀವೆಲ್ಲ ನೋಡಿದ್ದೀರಾ. ಸೊ ಅವರ ಓರ್ಗಿತಿ ಕೋ ಸಿಸ್ಟರ್ ಸೊ ಸುಮಾ ಅಂತ. ಅಕ್ಕ, ನಿಮ್ಮ ಪರಿಚಯ ನೀವೇ ಮಾಡ್ಕೊಳ್ಳಿ.
ಹಾಯ್, ನಾನು ಸುಮಾ ಜಗದೀಶ್. ನಾನು ಗವರ್ನಮೆಂಟ್ ಲಾ ಕಾಲೇಜಲ್ಲಿ ಎಂ ಡಿ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಂಗಿಬ್ರು ಮುದ್ದಿನಂತ ಮಕ್ಕಳು, Raksha, Deeksha.
Okay, join girls.
Hi.
Aunty ಬಾರಮನೆ.
ಇದು ಮುತ್ತಿನ ಮಗ.
ಹಾ, ಇದು ಮುತ್ತಿನ ಮಗ. ಹಾ, ಇದು ಕ್ಯೂಟ್ ಫ್ಯಾಮಿಲಿ. ಇದು ಅತ್ತೆ, ಅಮ್ಮ.
ನಮ್ಮ ಅಮ್ಮ. ಆಂಟಿ.
ಅಮ್ಮ.
ನಾವೆಲ್ಲರೂ ರೆಡಿ ಆಗ್ತಾ ಇದ್ವಿ, ಸ್ಯಾರಿ ಹಾಕೊಂಡು ರೆಡಿ ಆಗೋಣ ಅಂತ. ಸೊ ಅವ್ರೆ ಹೇಗೂ ಪೂಜೆ ಅಲ್ವಾ, ಹಂಗಾಗಿ ಇಲ್ಲಿಂದ ಹೋಗ್ತಾ ಏನು ಡ್ರೆಸ್ ಹಾಕೊಂಡು ಹೋಗಿದ್ವಿ. ಅಲ್ಲೇ ಹೋಗಿ ಸ್ಯಾರಿ ಹಾಕೊಂಡು ರೆಡಿ ಆಗ್ತಾಯಿದ್ವಿ. ಮಕ್ಕಳು ಎಲ್ಲರೂ ಆಟ ಆಡ್ತಾ ಇದ್ದಾರೆ ನೋಡಿ. ಎಲ್ಲ ಒಂದು ಕಡೆ ಸೇರಿಕೊಂಡ್ರೆ ಚೆನ್ನಾಗಿ ಮೆರೀತಾರೆ. ಊರಿಂದ ಅಷ್ಟರೊಳಗೆ ಎಲ್ಲರೂ ಬಂದರು. ಊರಿಂದ ಗಾಡಿ ಮಾಡಿದರು, ಡಿ ಸಿ ಎಮ್ ಟೊಯೋಟಾ ಮಾಡಿದರು. ಎಲ್ಲ ಡ್ರಾಮಾದವರು, ನಾಟಕ ಮಾಡೋರು, ಅವ್ರದ್ದು ಏನೇನು ಥಿಂಗ್ಸ್ ಇದೆ, ಇಡೀ ರಾತ್ರಿ ನಾಟಕ ಇರುತ್ತೆ, ಪ್ರಾಕ್ಟೀಸು. ಸೊ ಹಾಗಾಗಿ ಅವ್ರಿಗೆ ಮೇಲ್ಗಡೆ ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಮೇಲ್ಗಡೆ ಜಾಗ ಇಲ್ಲ ಅಂತ ಪಕ್ಕದ ಸೈಟಲ್ಲೇ ಈ ಥರ ಸ್ಟೇಜೆಲ್ಲ ಹಾಕ್ಸಿ ರೆಡಿ ಮಾಡಿದರು. ಮೈಕು ಎಲ್ಲದನ್ನು. ನಮ್ಮ ಮಕ್ಳುಗಳೆಲ್ಲ, ನಮ್ಮ ತಮ್ಮನ ಮಕ್ಕಳು, ನಮ್ಮ ತಂಗಿ ಮಕ್ಕಳು ಎಲ್ಲರೂ ನೋಡಿ ಅವ್ರದ್ದು ಪ್ರಾಕ್ಟೀಸ್ ಮಾಡೋದಕ್ಕೆ ಗದೆ, ಹಾರ್ಮೋನಿ ಮತ್ತು ಅವ್ರವ್ರದ್ದು ಏನೇನು ಥಿಂಗ್ಸ್ ಇದೆ ಎಲ್ಲ ತೊಗೊಂಡು ಬಂದಿದ್ರೆ ಇವರು ಒಂದೊಂದು ರೌಂಡು ಎಲ್ಲ ಚೆಕಪ್ ಮಾಡಿ ನೋಡ್ತಾ ಇದ್ದಾರೆ. ಸೊ ಫೈನಲಿ ಬಡಿಯೋರೆಲ್ಲ ಬಂದರು. ಆಮೇಲೆ ನಮ್ಮ ಆಂಟಿ ಮತ್ತು ನಮ್ಮ ತಂಗಿ ಮನೆ ಇಬ್ಬರದು ಪಕ್ಕ ಪಕ್ಕ ರೋಡ್ ಆಗಿರೋದ್ರಿಂದ ಬ್ಯಾಂಗ್ಳೂರಲ್ಲಿ, ಸೊ ಅಲ್ಲೇ ನಮ್ಮ ಆಂಟಿ ಮನೆ ಹತ್ರದಿಂದನೇ ನೀರು ತರೋದಕ್ಕೆ ಅಂತ ಎಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿಯಾಗಿ ಹೋದ್ವಿ. ಅಲ್ಲೇ ಆಂಟಿ ಮನೆ ಹತ್ರ ನೀರೆಲ್ಲ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಊರಿನ ಚಾಮುಂಡೇಶ್ವರಿ ಕಳಸನ ನಮ್ಮೂರಿನ ಹೆಣ್ಮಕ್ಳು ಯಾರೆಲ್ಲ ಮನೆ ಕಟ್ತೀವಿ ಅವರು ಎಲ್ಲರೂ ಕರ್ಕೊಂಡೋಗಿ ಅಮ್ಮನವ್ರನ್ನ ಒಂದು ದಿನ ಆದ್ರೂ ಮನೆಯಲ್ಲಿ ಈ ಥರ ಕಳಸ ಇಟ್ಟು ಪೂಜೆ ಮಾಡಿಸ್ಕೊಳ್ಳೋದು ನಮ್ಮ ಪದ್ಧತಿ. ಇಲ್ಲಿ ಯಾರೂ ಬಲವಂತ ಇಲ್ಲ ಇದು ಮಾಡಲೇಬೇಕು ಅಂತ, ಅದು ತಾನಾಗೆ ಬಂದ್ಬಿಡುತ್ತೆ. ಸೊ ನಮ್ಮ ಮನಸ್ಸಿಗೆ ಬಂದ್ಬಿಟ್ಟು ನಾವು ಮಾಡಿಸ್ತೀವಿ. ನಮ್ಮ ಮನೇಲಿ ಫಸ್ಟ್ ಮಾಡಿಸಿದ್ವಿ. ನಮ್ಮ ತಂಗಿ ಅವಾಗ್ಲಿಂದ ಹೇಳ್ತಾ ಇದ್ಲು ಮಾಡಬೇಕು ಅಂತ, ಮಾಡೋದಕ್ಕಾಗಿರ್ಲಿಲ್ಲ. ಸೊ ಅವಳು ಇವತ್ತು ಮಾಡಿಸ್ತಾ ಇದ್ದಾಳೆ. ಒಳ್ಳೇದಾಗಲಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಜಗನ್ಮಾತೆ ದೇವಿ ಜಗನ್ಮಾತೆ, ಕೈಟವರ ಕೊಂದೆ ರಣದೊಳಗೆ ನೀನಿಂದೆ, ಮಧುಕೈಟವರ ಕೊಂದೆ ರಣದೊಳಗೆ ನೀನಿಂದೆ, ಬಿಡದೆ ಸುರಪಾಲರಿಗೆ ಅಭಯವನು ನೀ ಕೊಟ್ಟೆ, ಬಿಡದೆ ಸುರಪಾಲರಿಗೆ ಅಭಯವನು ನೀ ಕೊಟ್ಟೆ. ದೇವಿ ಜಗನ್ಮಾತೆ, ದೇವಿ ಜಗನ್ಮಾತೆ, ಮಹಿಷಾಸುರನ ಕೊಂದೆ ಮೈಸೂರಿಗೆ ಸರಾದೆ, ಮಹಿಷಾಸುರನ ಕೊಂದೆ ಮೈಸೂರಿಗೆ ಸರಾದೆ, ಬೆಟ್ಟಾದ ಚಾಮುಂಡಿ ನೀನಾಗಿ ನೆಲಸಿದೆ, ಬೆಟ್ಟಾದ ಚಾಮುಂಡಿ ನೀನಾಗಿ ನೆಲಸಿದೆ. ದೇವಿ ಜಗನ್ಮಾತೆ, ದೇವಿ ಜಗನ್ಮಾತೆ, ಚಂಡಾಮುಂಡರ ಕೊಂದೆ ಚಂಡಿಯು ನೀನಾದೆ, ಚಂಡಾಮುಂಡರ ಕೊಂದೆ ಚಂಡಿಯು ನೀನಾದೆ, ಮಂಡಾಲದೊಳು ನೀನು ಮಾತೆಯಂತೆನಿಸಿದೆ, ಮಂಡಾಲದೊಳು ನೀನು ಮಾತೆಯಂತೆನಿಸಿದೆ. ದೇವಿ ಜಗನ್ಮಾತೆ, ದೇವಿ ಜಗನ್ಮಾತೆ, ಶುಂಭರ ಕೊಂದೆ ಶಾಂಭವಿ ನೀನಾದೆ, ಶಂಭಾ ಶುಂಭರ ಕೊಂದೆ ಶಾಂಭವಿ ನೀನಾದೆ, ಶಾಂಭವಿಯೇ ಭುವನಾಮಾವಧರಿಸಿದೆ, ಶಾಂಭವಿಯೇ ಭುವನಾಮಾವಧರಿಸಿದೆ. ದೇವಿ ಜಗನ್ಮಾತೆ, ದೇವಿ ಜಗನ್ಮಾತೆ, ರಕ್ತ ಬೀಜಾಸುರನ ರಣದೊಳಗೆ ನೀ ಕೊಂದೆ, ರಕ್ತ ಬೀಜಾಸುರನ ರಣದೊಳಗೆ ನೀ ಕೊಂದೆ, ರಕ್ತಾಕ್ಷಿಯೇ ಭುವನಾಮಾವಧರಿಸಿದೆ, ರಕ್ತಾಕ್ಷಿಯೇ ಭುವನಾಮಾವಧರಿಸಿದೆ. ದೇವಿ ಜಗನ್ಮಾತೆ, ದೇವಿ ಜಗನ್ಮಾತೆ, ಲೋಕ ಮಾತೆಯ ನಿನ್ನ ಮಹಿಮೆಯ ತಿಳಿಯಲು, ಲೋಕ ಮಾತೆಯ ನಿನ್ನ ಮಹಿಮೆಯ ತಿಳಿಯಲು, ಹರಿಗೂ ಹೊಸದಳವು ಕೇಳಮ್ಮ ಜನನಿ, ಹರಿಗೂ ಹೊಸದಳವು ಕೇಳಮ್ಮ ಜನನಿ. ದೇವಿ ಜಗನ್ಮಾತೆ.
ಚಾಮುಂಡೇಶ್ವರಿ ಅಮ್ಮನವ್ರನ್ನ ಒಲಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂತ ನಂಬಿದವರಿಗೆ ಮಾತ್ರ ಗೊತ್ತು. ಆ ಜಗನ್ಮಾತೆನ ಒಲಿಸ್ಕೊಳ್ಳೋದೇ ಒಂದು ದೊಡ್ಡ ಶಕ್ತಿ ಇದ್ದಂಗೆ. ನಮ್ಮೂರಲ್ಲಿ ಪ್ರತಿ ಹೆಣ್ಮಕ್ಳು ಕರ್ಕೊಂಡೋಗಿ ಈ ಥರ ಪೂಜೆ ಮಾಡಿಸ್ತಾರೆ. ಅವರ ಶಕ್ತಿಯ ಅನುಸಾರ ಅದನ್ನು ಅವ್ರ ಮನೇಲಿ ಇಟ್ಕೊಂಡು ಪೂಜೆ ಮಾಡಿ ಅಮ್ಮನವ್ರನ್ನ ಕಳಿಸ್ಕೊಡ್ತಾರೆ. ಸೊ ತುಂಬಾ ಖುಷಿಯಾಗತ್ತೆ, ತುಂಬಾ ಒಳ್ಳೆಯದಾಗತ್ತೆ. ನಾವೆಲ್ಲರೂ ನಂಬಿದ್ದೀವಿ. ಹತ್ತು ವರ್ಷದ ಕೆಳಗಡೆ ಇರೋ ಮಕ್ ಹೆಣ್ಮಕ್ಳ ಮೇಲೆ ಕಳಸನ ಹೊರಿಸ್ಕೊಂಡು ಕರ್ಕೊಂಡೋಗಿ ಪೂಜೆ ಮಾಡಿಸೋವಂಥದ್ದು. ದೇವ್ರಿಗೆ ನೀರು ತೊಗೊಂಬಂದು ಇಡೀ ರಾತ್ರಿ ಪಾರಾಯಣ ಮಾಡಿ, ಅಮ್ಮರ ಧ್ಯಾನ ಮಾಡಿ. ನಾವು ಆ ಊರಲ್ಲಿ ಹುಟ್ಟಿ ನಮಗೆ ಅದೃಷ್ಟ ಸಿಕ್ಕಿಲ್ಲ ಕಳಸ ಎತ್ತೋದು. ಕಳಸ ಎತ್ತಕ್ಕೂ ಪುಣ್ಯ ಮಾಡಿರಬೇಕು ಅಂತಾರೆ. ಹಂಗಾಗಿ ನಮ್ಮ ಮೈದುನ ಮಗಳಿಗೆ ಇದು ಎರಡನೇ ಬಾರಿ. ನಮ್ಮನೇಲಿ ಒಂದ್ಸತಿ ಕಳಸ ಇಟ್ಟಿಸಿದ್ವಲ್ಲ, ಆವಾಗ ಜಶ್ವಿ ಎತ್ಕೊಂಡಿದ್ಲು, ಅವಾಗಿನ್ನೂ ಚಿಕ್ಕೋಳಿದ್ಲು. ಸೊ ಈಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ, ಇವಾಗಲೂ ಒಂದ್ಸತಿ ಅವಳಿಗೆ ಅದೃಷ್ಟ ಸಿಕ್ತು. ನಾನು ನಮ್ಮ ಆಶುಂಗೆ ಹೇಳ್ತಾ ಇದ್ದೆ, ಸೊ ಈ ಎಲ್ಲರಿಗೂ ಅದೃಷ್ಟ ಸಿಗಲ್ಲ ಕಣೆ, ಜಶ್ವಿಗೆ ಸಿಕ್ಕಿದೆ ಅಂತ. ನಮ್ಮ ತಮ್ಮನ ಮಗಳಂತೂ ಅದೆಷ್ಟು ಸತಿ ಎತ್ಕೊಂಡಿದ್ದಾಳೋ. ಊರಲ್ಲೆಲ್ಲ ಯಾರದೇ ಮನೆಯಲ್ಲಾಗ್ಲೂ ಕರ್ಕೊಂಡೋಗಿ ಹೆಣ್ಮಕ್ಳ ಮೇಲೆ ಈ ಥರ ಪೂಜೆಗೆಲ್ಲ ಕಳಸ ಇಟ್ಟು ಕರ್ಕೊಂಡೋಗಿ ಪೂಜೆ ಮಾಡಿಸ್ತಾರೆ. ಸೊ ಹಾಗಾಗಿ ತುಂಬಾ ಖುಷಿಯಾಗುತ್ತೆ. ತುಂಬ ಶಕ್ತಿ ನಂಬಿಕೆ ಇದ್ದವ್ರು ಮಾತ್ರ ಇದನ್ನು. ಕೆಲವರೆಲ್ಲ ಹೇಳ್ಬೋದು ಇದೇನೋ ಅಂತ, ಆದರೆ ನಾವು ತುಂಬ ಬಿಲೀವ್ ಮಾಡ್ತೀವಿ. ಜಗನ್ಮಾತೆ ಇರೋದ್ರಿಂದನೇ ಈ ಭೂಮಿ ಮೇಲೆ ನಾವು ಆರಾಮಾಗಿ ನೆಮ್ಮದಿಯಾಗಿ ಬದುಕೋಕೆ ಸಾಧ್ಯ ಅನ್ನೋದು. ಹಾಗಾಗಿ ನಾವು ತುಂಬ ಬಿಲೀವ್ ಮಾಡ್ತೀವಿ. ನಮ್ಮ ಇಡೀ ಊರಿನವರಾಗಿರ್ಬೋದು, ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ತುಂಬ ನಂಬ್ತೀವಿ. ಸೊ ಅಮ್ಮನವ್ರದ ಪೂಜೆ ಎಲ್ಲ ಮಾಡಿ ಮಕ್ಕಳು ತಲೆ ಮೇಲೆ ಕಳಸ ಇಟ್ಟಿದ್ದಾಯಿತು. ನಮ್ಮ ಆಂಟಿ ಮನೆ ಪಕ್ಕದ ರೋಡಲ್ಲಾಗಿರೋದ್ರಿಂದ ಒಂದು ಸ್ವಲ್ಪ ದೂರ ಎತ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಎತ್ಕೊಂಡು ಅಲ್ಲಲ್ಲೇ ಮಧ್ಯದಲ್ಲಿ ನಿಲ್ಲಿಸ್ತಾ ಇರ್ತಾರೆ. ಆವಾಗ ನಿಂಬೆಹಣ್ಣೆಲ್ಲ ಕಟ್ ಮಾಡಾಕೋದು, ತೆಂಗಿನಕಾಯಿ ಒಡೆಯೋದು, ಇದನ್ನೆಲ್ಲ ಮಾಡಿಕೊಂಡು ಆರಾಮಾಗಿ. ಕೆಲವೊಂದು ಸತಿ ತುಂಬ ಕಷ್ಟ ಆಗುತ್ತೆ, ಆ ಕಡೆ ಈ ಕಡೆ ಬರೋದೇ ಇಲ್ಲ ಅಮ್ಮನವರು. ಸದ್ಯ ನಮ್ಮ ತಂಗಿ ಮನೆಗೆ ಆರಾಮಾಗಿ ಕರ್ಕೊಂಡು ಬಂದರು. ಆ ಮಕ್ಳಿಗೂ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ, ಯಾಕೆಂದರೆ ಹೆವಿ ವೆಯ್ಟ್ ಇರುತ್ತೆ. ಅದು ಬಿಂದಿಗೆನೂ ಕೂಡ ತುಂಬ ವೆಯ್ಟು, ಹಿತ್ತಾಳೆ ಬಿಂದಿಗೆ, ಅದ್ರ ಮೇಲೆ ಒಂಬಾಳೆ ಮತ್ತು ಬೇವಿನ ಸೊಪ್ಪು, ನೀರು, ಎಳ್ನೀರು ಹಾಕಿ ಇರ್ತಾರೆ ಆ ಚಾಮುಂಡೇಶ್ವರಿ ಅಮ್ಮನವ್ರ ಕಳ್ಸೋಕ್ಕೆ. ಇನ್ನೊಂದು ಕಳ್ಸೋಕ್ಕೆ ನೀರೆಲ್ಲ ಹಾಕಿ ಪೂಜೆ ಮಾಡ್ತಾರಲ್ವ. ಸೊ ಹೆಂಗೋ ಫೈನಲಿ ದೇವ್ಸ ಇದಕ್ಕೆ ಮನೆಗೆ ಕರ್ಕೊಂಡು ಬಂದರು ಕಳಸ. ಕಳಸ ಎಲ್ಲ ಎತ್ಕೊಂಡು ಬಂದಿದ್ದಾದಮೇಲೆ ಮಕ್ಕಳೆಲ್ಲ ಸ್ವಲ್ಪ ಅನ್ಕಾನ್ಷಿಯಸ್ ಆಗಿದ್ರು ಇಬ್ರು. ಅಷ್ಟರ ಮೇಲೆ ಬೆಳಗ್ಗೆಯಿಂದ ಏನೂ ತಿಂದಿರೋದಿಲ್ಲ, ಹಾಲು ಸ್ವಲ್ಪ ಹಣ್ಣು ಅಷ್ಟೇ. ಆಮೇಲೆ ಕಳಸ ಇಳಿಸಿದ್ದಾದಮೇಲೆ ಅವ್ರು ತೀರ್ಥ ಆಗೋ ತನಕನೂ ನೀರೆಲ್ಲ ಕೊಡಬಾರ್ದು ಅಂತ ಹೇಳಿದರು. ಆಮೇಲೆ ಎಲ್ಲ ಚೇರ್ ಮೇಲೆ ಜೋಡಿಸಿ ಅಮ್ಮನವ್ರನ್ನ ಅಲಂಕಾರ ಮಾಡಿ ಮತ್ತೆ ಇನ್ನೊಂದು ಸತಿ ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆಗೆ ಮಾಡ್ತಾರಲ್ಲ, ಅದನ್ನು ಕೇಳೋದಕ್ಕೆ ಒಂಥರ ಮೈ ಜುಮ್ ಅನ್ನತ್ತೆ. ನಾವು ಕೂಡ ಎಲ್ಲ ಜಾಯಿನ್ ಆಗಿ ಹೇಳ್ತಾ ಇರ್ತೀವಿ, ನಮಗಂತೂ ಸಖತ್ ಖುಷಿ ಆಗುತ್ತೆ. ಮತ್ತು ಅವರೇ ತಂದಿರೋ ಚೇರು, ಅವ್ರದ್ದೇ ಚೊಂಬು, ಅವರೇ ತಂದಿರೋ ಫೋಟೋ ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡ್ತಾರೆ. ನಾವು ಯಾವುದೇ ಮನೆಗೆ ಕರ್ಕೊಂಡು ಹೋದ್ರೂ, ಯಾವುದೇ ಊರಿಗೆ ಕರ್ಕೊಂಡು ಹೋದ್ರೂ ಅಷ್ಟೇ, ಅವರೇ ತೊಗೊಂಡು ಬಂದಿರೋದು ಚೇರು ಅದ್ರ ಮೇಲೆ ಕೂರಿಸಿ ಅಲಂಕಾರ ಮಾಡೋದು. ಸೊ ಕಳಸ ಇರೋ ಪ್ರತಿಯೊಬ್ಬರ ಮನೆಗೂ ಅವರೆಲ್ಲದನ್ನು ಎತ್ಕೊಂಡು ಹೋಗ್ತಾರೆ. ಇವರೆಲ್ಲರೂ ನಾಟಕದಲ್ಲಿ ಇದ್ದಾರೆ, ಡ್ರಾಮಾದಲ್ಲಿ. ಸೊ ಪ್ರತಿಯೊಬ್ಬರೂ ಬಂದಿರ್ತಾರೆ. ಇಲ್ಲಿ ಯಾವುದೇ ರೀತಿ ಅವ್ರ ಮನೆಗೆ ಹೋಗ್ಬೇಕು ಇವ್ರ ಮನೆಗಿಲ್ಲ, ಹೋಗಿ ಎಲ್ಲರ ಮನೆಗೂ ಇನ್ವೈಟ್ ಮಾಡಿ ಒಂದ್ಸತಿ ಈ ಥರ ಬರಬೇಕು, ಕಳಸ ಇಡಿಸ್ಬೇಕು ಅಂತ ಅಮ್ಮನವ್ರಿಗೆ ಅಂದ್ಕೊಂಡಿದ್ದೀವಿ ಅಂತ ಹೇಳಿ ಬಂದುಬಿಟ್ರೆ ಸಾಕು, ಒಂದು ಡೇಟ್ ಫಿಕ್ಸ್ ಮಾಡಿ ಅವರೇನೆ ಎಲ್ಲ ಬಂದು ಮಾಡಿಕೊಡ್ತಾರೆ. ತುಂಬ ಖುಷಿಯಾಗತ್ತೆ. ನಾವು ಹೂವು ಎಲ್ಲ ತಂದಿದ್ದಾದಮೇಲೆ ನೋಡಿ ಈ ಥರ ಅಲಂಕಾರ ಮಾಡ್ತಾರೆ, ಎರಡು ಚೇರ್ ಮೇಲೆ ಕಳಸ ಇಟ್ಟು ತುಂಬ ಖುಷಿಯಾಗತ್ತೆ. ಅದನ್ನು ಕೇಳೋಕ್ಕೆ ಒಂಥರ ನೋಡೋದಕ್ಕೆ ಕಣ್ ತುಂಬಿ ಬರುತ್ತೆ.
ಜ್ಯೋತಿ ಉರಿಯುತ್ತಿದೆ ಜ್ಯೋತಿ ಹೊಳೆಯುತ್ತಿದೆ ಜ್ಯೋತಿ ನೋಡಮ್ಮ, ಅಮ್ಮ ಹೊಳೆಯುತ್ತಿದೆ ಜ್ಯೋತಿ ನೋಡಮ್ಮ. ನಳ್ಳಿಪುರದೋಳು ನೆಲೆಸಿರುವ, ಜಲಯೋತ್ತರವೇ ನಳ್ಳಿಪುರದೋಳು ನೆಲೆಸಿರುವ ಮಹಾದೇವಿಗೆ ಜ್ಯೋತಿ ನೋಡಮ್ಮ, ಅಮ್ಮ ಮಹಾದೇವಿಗೆ ಜ್ಯೋತಿ ನೋಡಮ್ಮ. ಮನೆ ಮುಂದೆ ಬಾಳಯ್ಯ ಮನೆ ಮುಂದೆ ಬಾಳಯ್ಯ ಬಾಳಯ್ಯ ಫಲಗಳ ನೋಡಮ್ಮ, ಅಮ್ಮ ಬಾಳಯ್ಯ ಫಲಗಳ ನೋಡಮ್ಮ. ಮನೆ ಮುಂದೆ ಮುಂಬೈಯ ಸಸಿ ಮಾರ, ಜಂಗುಮರ ಮನೆ ಮುಂದೆ ಮುಂಬೈಯ ಸಸಿ ಮಾರ, ಮುಂಬೈಯ ಫಲಗಳ ನೋಡಮ್ಮ, ಅಮ್ಮ ಮುಂಬೈಯ ಫಲಗಳ ನೋಡಮ್ಮ. ಜಂಗುಮರ ಮನೆ ಮುಂದೆ ನಿಂಬೆಯ ಸಸಿ ಮಾರ, ಜಂಗುಮರ ಮನೆ ಮುಂದೆ ನಿಂಬೆಯ ಸಸಿ ಮಾರ, ನಿಂಬೆಯ ಫಲಗಳ ನೋಡಮ್ಮ, ಅಮ್ಮ ನಿಂಬೆಯ ಫಲಗಳ ನೋಡಮ್ಮ. ಕರಿದಲ್ಲ ಬಿಳಿದಲ್ಲ ಕೆಂಪಿನ ಕಾಯಲ್ಲ, ಕರಿದಲ್ಲ ಬಿಳಿದಲ್ಲ ಕೆಂಪಿನ ಕಾಯಲ್ಲ, ಹಚ್ಚ ಕೆಂಪಿನ ಜ್ಯೋತಿ ನೋಡಮ್ಮ, ಅಮ್ಮ ಹಚ್ಚ ಕೆಂಪಿನ ಜ್ಯೋತಿ ನೋಡಮ್ಮ. ಬೆಳಗುತ್ತಿದೆ ಜ್ಯೋತಿ ಉರಿಯುತ್ತಿದೆ ಜ್ಯೋತಿ ಹೊಳೆಯುತ್ತಿದೆ ಜ್ಯೋತಿ ನೋಡಮ್ಮ, ಅಮ್ಮ ಹೊಳೆಯುತ್ತಿದೆ ಜ್ಯೋತಿ ನೋಡಮ್ಮ.
ಊಟ ಎಲ್ಲ ಮುಗಿಸಿ ಸ್ಟೇಜ್ ಮುಂದೆ ಚೇರ್ ಹಾಕೊಂಡು ನಾವು ಕೂತ್ಕೊಂಡೇ ಬಿಟ್ವಿ ನಾಟಕ ನೋಡೋಣ ಅಂತ. ಈ ವರ್ಷ ನಮ್ಮ ಊರಿಗೆ ಹೋಗಿ ನಾಟಕ ನೋಡೋದಕ್ಕಾಗಿರಲಿಲ್ಲ, ಸೊ ಇಲ್ಲೇ ನೋಡೋಣ ಅಂತ ಕೂತ್ಕೊಂಡ್ವಿ. ಎಲ್ಲರೂ ಸೊಳ್ಳೆ ಮಾತ್ರ ನಮಗೆಲ್ಲ ಕಚ್ಚಿ ಕಚ್ಚಿ ಮುತ್ತಿಕ್ತಾ ಇತ್ತು. ಸೊ ಎಲ್ಲರೂ ಕೂತ್ಕೊಂಡು ಚೇರ್ ಹಾಕ್ಕೊಂಡು ಹಾಗೇನು ನೋಡ್ತಾ ಇದ್ವಿ. ಚೆನ್ನಾಗಿತ್ತು. ಎಲ್ಲ ಫ್ಯಾಮಿಲಿಯವರೆಲ್ಲ ಕೂತ್ಕೊಂಡು ಒಂದಷ್ಟು ಮಾತುಕತೆ ಆಡಿಕೊಂಡು ನಾವೆಲ್ಲರೂ ಅಕ್ಕ ತಂಗಿಯವ್ರು ಒಂದು ಸತ್ ಒಂದು ಕಡೆ ಕೂತ್ಕೊಂಡು ಒಂದಷ್ಟು ಭಾಷಣ ಮಾಡ್ತಾಯಿದ್ವಿ. ಆಮೇಲೆ ನಿಮ್ಮದೇ ಭಾಷಣ ಕೇಳೋದ, ನಾಟಕ ನೋಡ್ಬೇಕು ಸುಮ್ಮನೆ ಇರ್ರಿ ಅಂತ ನಮ್ಮ ಆಂಟಿ ಜೋರು ಮಾಡ್ತಾಯಿದ್ರು. ಆಮೇಲೆ ಎಲ್ಲ ನೋಡ್ತಾಯಿದ್ವಿ.
ಡ್ರಾಮಾ ಮಾಡುವಾಗ ಒಬ್ಬರು ಮಿಸ್ ಆಗಿದ್ರು, ಹಂಗಾಗಿ ನಮ್ಮ ತಂಗಿ ಮಗನ್ನು ಜಾಯಿನ್ ಮಾಡ್ಕೊಂಡಿದ್ರು. ಏನೋ ಸಾಂಗ್ಸು ಏನೋ ಬರ್ತಾ ಇರಲಿಲ್ಲ, ಅವನಿಗೊಂದು ಸ್ವಲ್ಪ ಈ ಥರ ಕ್ರೇಜು, ಈ ಥರ ನಾವು ಡ್ರಾಮಾ ಮಾಡೋದೆಲ್ಲ ಇಷ್ಟ. ಹಂಗಾಗಿ ನೋಡಿ ಆ ಸೆಂಟ್ರಲ್ಲಿ ಇದಾನಲ್ಲ, ಹಾಗೆ ಕೈ ಬಾಯಿ ಆಡಿಸ್ಕೊಂಡು ಹಂಗೇನೆ ಅವನು ಅವ್ರ ಜೊತೆ ಡ್ರಾಮಾ ಮಾಡೋದಕ್ಕೆ ಶುರು ಮಾಡ್ದ. ತುಂಬ ಚೆನ್ನಾಗಿ.
ಇಲ್ಯಾವನೇ ಚೇತು, ಚೇತು, ಚೇತನ್, ಏ ಚೇತು, ಚೇತು.
ನಿನ್ನನ್ನ ಕೇಳ್ತಿರೋದು ಏಳು ಸುಂದರಿ, ಏಳು.
ಕೆಲವು ರಾಕ್ಷಸರೇ, ನಾನು ಯಾರಾದರೆ ನಿಮಗೇನು? ಒಳ್ಳೆಯ ಮಾತಿನಿಂದ ನೀವು ಬಂದ ದಾರಿಯನ್ನು ಹಿಡಿದು ಹೊರಟು ಹೋಗಿ.
ಎಲ್ಲೋ ನೀಚಳೆ,
ಎಳೋ ನೀಚಳೆ,
ನಮ್ಮ ಸೈನ್ಯವನ್ನು ಏಕೆ ಕೊಂದೆ?
ನಮ್ಮ ಸೈನ್ಯವನ್ನು ಯಾಕೆ ಕೊಂದೆ?
ಹೇಳು.
ನಾಟಕ ನೋಡ್ತಾ ನೋಡ್ತಾ ಬೆಳಗಿನ ಜಾವ ಹಾಗೆ ಹೋಯ್ತು. ನನ್ನ ಕಣ್ಣೆಲ್ಲ ಫುಲ್ಲು ಊದ್ಕೊಂಡಿತ್ತು. ಹರ್ಷನು ಬೆಳಿಗ್ಗೆ ತನಕ ಎದ್ದಿದ್ದ, ಬೆಳಿಗ್ಗೆ ನಿದ್ದೆ ಬರ್ತಾ ಇದೆ ಅಂತ. ಇನ್ನೇನು ಬೆಳಗಿನ ಜಾವ ಆರೂವರೆ ಆಗಿತ್ತು. ಅಷ್ಟರೊಳಗೆ ನಾಟಕ ಮುಗಿಯೋ ಟೈಮಲ್ಲಿ ಲಾಸ್ಟಲ್ಲಿ ಮರಿ ಹೊಡಿಬೇಕು. ಸೊ ಹಾಗಾಗಿ ಅವನು ಕಂದ್ಲಿ ಎತ್ಕೊಂಡು ರೆಡಿಯಾಗಿದ್ದ ನಮ್ಮ ತಮ್ಮ. ಇದು ಲಾಸ್ಟ್ ಸೀನು. ರಕ್ತಬೀಜಾಸುರ ಮತ್ತು ಚಾಮುಂಡೇಶ್ವರಿ ಅಮ್ಮನವ್ರದ್ದು ಫೈಟಿಂಗ್ ಸೀನ್ ಇರುತ್ತೆ. ಅಂಥ ಟೈಮಲ್ಲಿ ಏಣಿ ಎಲ್ಲ ಹಾಕ್ಕೊಂಡು ಈ ಥರ ಮಾಡ್ತಾರೆ. ಆ ಅಣ್ಣ ನೋಡಿದ್ರೆ ಧರ್ಮಣ್ಣ ಅಂತ ತುಂಬ ಚೆನ್ನಾಗಿ ಮಾಡ್ತಾರೆ. ರಕ್ತ ಬೀಜಾಸುರನ ಪಾರ್ಟ್ ಮಾಡೋದು ಅವರೇನೆ. ಲಾಸ್ಟ್ ಸೀನು ಎಷ್ಟು ನೋಡೋಕೆ ಕಡ್ಡಿ ಥರ ಇರ್ತಾರೆ. ಅವ್ರು ಮಾಡ್ತಾ ಮಾಡ್ತಾ ಅದನ್ನು ಹೇಳ್ತಾ ಹೇಳ್ತಾ ಒಂದು ಸಾಂಗ್ ಬರ್ತಾ ಇರುತ್ತೆ. ಅದನ್ನು ಅವರು ಪ್ರ ಇದನ್ನು ಮಾಡ್ತಾ ಮಾಡ್ತಾ ಫುಲ್ಲು ತಲ್ಲೀನರಾಗಿರ್ತಾರೆ, ಇನ್ವಾಲ್ವ್ ಆಗಿರ್ತಾರೆ. ಆ ಕಡ್ಡಿ ಪೈಲ್ವಾನ್ ಇರೋ ಆ ಅಣ್ಣನ ಹಿಡಿಯೋದಕ್ಕೆ ಹತ್ತು ಜನ ಆದರೂ ಸಾಕಾಗಲ್ಲ, ಏಣಿ ಇಟ್ಕೊಂಡಿದ್ದಾರೆ. ನಾನು ಆ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ಶೇರ್ ಮಾಡಿರ್ತೀನಿ ನೋಡಿ. ಅವ್ರು ಲಾಸ್ಟಲ್ಲಿ ಕೆಳಗಡೆ ಬಿದೋಗ್ತಾರಲ್ಲ, ಅವಾಗ ಒಂದು ಹತ್ತು ಜನ ಹಿಡ್ಕೊಂಡು ಪ್ರೆಸ್ ಮಾಡಿ ತಪ್ಕೊಂಡಿದ್ರು ಅವರು ಕಿತ್ಕೊಂಡೆಲ್ಲ ಆಮೇಲೆ ಕಚ್ಬಿಡ್ತಾರಂತೆ, ಗೊತ್ತಾಗದೇ ಇಲ್ಲೇನೆ ಅವರಿಗೆ. ಸೊ ಹಾಗಾಗಿ ಆ ಕೆಳಗಡೆ ಬೀಳ್ತಾರಲ್ಲ ಅವಾಗಂತೂ ಸಖತ್ ಭಯ ಆಗ್ತಾ ಇರತ್ತೆ. ನಾವಂತೂ ನೋಡ್ತಾ ಇದ್ವಿ. ಸೊ ಲಾಸ್ಟಲ್ಲಿ ಮರಿ ಹೊಡೆದು ಆಮೇಲೆ ಅದನ್ನು ಕಂಪ್ಲೀಟ್. ಓಕೆ ಫ್ರೆಂಡ್ಸ್, ಈ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಸೊ ಅವ್ರು ಕೆಳಗಡೆ ಬಿದ್ದಿದ್ದಾದಮೇಲೆ ಏನಾಯಿತು, ಮರಿ ಹೊಡೆದ್ಮೇಲೆ ಏನು ಮಾಡಬೇಕು, ಆಮೇಲೆ ಅವ್ರಿಗೆ ಯಾವಾಗ ಎಚ್ಚರ ಆಗುತ್ತೆ ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ. ತುಂಬ ಲಾಂಗ್ ಆದರೆ ವಿಡಿಯೋ ನಿಮಗೂ ನೋಡೋದಕ್ಕೂ ಬೋರ್ ಆಗುತ್ತೆ. ಸೊ ತುಂಬ ಚೆನ್ನಾಗಿರುತ್ತೆ. ಚಾಮುಂಡೇಶ್ವರಿ ನಾಟಕನ ಬಗ್ಗೆ ಯಾರಿಗೆಲ್ಲ ಗೊತ್ತಿರುತ್ತೆ ಅವ್ರಿಗೆ ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಏನು ಹೇಳ್ತಾ ಇದ್ದೀನಿ ಅಂತ ಅರ್ಥ ಆಗುತ್ತೆ. ಹಾಗೆಯೇ ನಾನು ನಿಮಗೆ ಕ್ಲಿಪ್ಪಿಂಗ್ಸ್ನ ಮಧ್ಯ ಮಧ್ಯದಲ್ಲಿ ಒಂದಷ್ಟು ಅವ್ರ ಸಾಂಗ್ಸ್ ಎಲ್ಲ ಆಡೋದನ್ನ ಕ್ಲಿಪ್ಪಿಂಗ್ನ ಶೇರ್ ಮಾಡಿರ್ತೀನಿ. ಸೊ ಖಂಡಿತವಾಗಿಯೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿ, ಮುಂದಿನ ವಿಡಿಯೋಗೆ ಕಾಯ್ತಾ ಇರಿ.